ಯಾರಿಗೂ ಸಿದ್ದರಾಮಯ್ಯ ಗಂಡ್ಸಲ್ಲ, ಬರೀ ಹೆಂಗಸ್ರಿಗೆ ಕೊಡ್ತಾವನೆ ಹೇಳಿ. ಸಿದ್ದರಾಮಯ್ಯ ಗಂಡ್ಸಲ್ಲ.
ಯಾಕೆ ನಿಮ್
ಯಾರೇ ಒಂದಾದರೂ ಮೋದಿ ಗೆದ್ದೇ ಗೆಲ್ತಾನೆ.
ಎಪ್ಪತ್ತು ವರ್ಷದಿಂದ ಏನ್ ಮಾಡಿರ್ಲಿಲ್ವಾ, ಬರೀ ಎರಡು ವರ್ಷದಲ್ಲೇ ಮೋದಿ ಮಾಡಿದ್ರು.
ಸರ್
ಇದೇ ರಾಜೀವ್ ಗಾಂಧಿ ಒಂದ್ಸರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು ಕೇಂದ್ರ ಸರ್ಕಾರ ಅಂದ್ರೆ ಸಾಮಾನ್ಯ ಬಜೆಟ್ ಒಂದ್ ರೂಪಾಯಿ ಪರಿಹಾರ ಅಂತ ಕೊಟ್ರೆ ಅದು ವ್ಯಕ್ತಿಗೆ ಸೇರ್ತದ್ದು ಬರೀ ಇಪ್ಪತ್ತೈದು ಪೈಸೆ ಮಾತ್ರ, ಇನ್ನು ಎಪ್ಪತ್ತೈದು ಪೈಸೆ ಎಲ್ಲೋಯ್ತಾ ಇತ್ತು. ಇದೇ ಇವತ್ತು ಮೋದಿ ಒಂದ್ ರೂಪಾಯಿ ದುಡ್ಡು ಕೊಟ್ಟರೆ ಸಾಧಾರಣ ನನ್ನ ಕೈಗೆ ಬರ್ತಾ ಇದೆ, ನೇರವಾಗಿ ಒಂದ್ ರೂಪಾಯಿ ನನ್ನ ಕೈಗೆ ಬರ್ತಾ ಇದೆ. ಇವ್ರು ಯಾಕೆ ಮಾಡಿಲ್ಲ ಕೆಲಸನ?
ಕೈಲಿ ತಾಕತ್ತಿತ್ತ ಕಾಂಗ್ರೆಸ್ನವ್ರ ಕೈಲಿ ಕಟ್ಟಕ್ಕೆ? ದೇ ಮೋದಿ ಕಟ್ಟಿದ್ದಾನೆ, ದೇವಸ್ಥಾನ ಕಟ್ಟಿದ್ದಾರೆ.
ಸಿದ್ದರಾಮಯ್ಯ ಹೋಗಿದಾರ? ಅವ್ರ ಅಪ್ಪ ಹೋಗಿದಾನ? ಸಿದ್ದರಾಮಯ್ಯ ಹೋಗಿದಾನ? ಯಾರು ಹೋಗಿದಾರ ಅವ್ರ ಮನೆಯಿಂದ? ಬಿಜೆಪಿ ಅವ್ರು ಯಾರು ಹೋಗಿಲ್ಲ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗಲ್ವಾ ಇವ್ರಿಗೆ?
ಅವನು ಡಿ ಕೆ ಶಿವಕುಮಾರ್ ಹೇಳ್ತಾನೆ ಕ್ರಿಶ್ಚಿಯನ್ಸ್ನೂ ನನ್ನ ಅಣ್ಣ ತಮ್ಮ ಅಂತಾನೆ. ಸಿದ್ದರಾಮಯ್ಯ ಹೇಳ್ತಾನೆ ಮುಸ್ಲಿಮ್ಸನು ನಾನು ಒಡಹುಟ್ತವ್ರು, ನಾನು ಇನ್ನೊಂದು ಜೀವನ ಹುಟ್ಟಿದ್ರೆ ಮತ್ತೆ ಮುಸ್ಲಿಮ್ಸ್ನಲ್ಲೇ ಹುಡ್ತೀನಿ ಅಂತಾನೆ.
ಒಂದು ತಾರೆ
ಇವನ್ ಸಾಹೇಬ್ರು ಹುಟ್ಟಿದ್ ನಾನು ಸಿದ್ದರಾಮಯ್ಯ.
ಇಲ್ಲ ಸರ್, ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಿದೆ, ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಸರ್, ನಮ್ಮ ಪ್ರಕಾರ ಈ ಪಕ್ಷ ಬಿಟ್ಟು ಮನುಷ್ಯನ ಆಯ್ಕೆ ಮಾಡಬೇಕು.
ಯಾವ ಮನುಷ್ಯ ಗೆಲ್ಬೇಕು?
ಮನುಷ್ಯ ಅಂದರೆ ಒಳ್ಳೆಯವರು ಸರ್, ಅದು ಹೆಸರು ಹೇಳಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಮನುಷ್ಯ ಒಬ್ರು ಇದ್ದಾರೆ, ಅವ್ರು ಗೆಲ್ಲಬೇಕು ಅಂತ ನನ್ನ ಆಸೆ.
ದೇಶಕ್ಕೆ ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಸರ್, ಆಲ್ಮೋಸ್ಟು ಮೋದಿ ಅಂತ ಬರ್ತಾ ಇದೆ ಎಲ್ಲರ ಬಾಯಲ್ಲೂ. ಮೋದಿ
ಎರಡು ಬಾರಿ ಪ್ರಧಾನಮಂತ್ರಿ ಆಗಿರೋ ಮೋದಿ ಮತ್ತೆ ಗೆಲ್ಸ್ಬೇಕಂತ ನೀವು ಹೇಳ್ತೀರಾ?
ಗೆದ್ರೆ ಒಳ್ಳೆಯದು, ನಮ್ಮ ದೇಶಕ್ಕೆ ಒಂದು ಸ್ವಲ್ಪ ಮಿಲ್ಟ್ರಿ ಎಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತ ನಮ್ಮದು ಅಭಿಪ್ರಾಯ.
ಪ್ರಧಾನಮಂತ್ರಿ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಕೆಲಸ ಮಾಡಿದಾರ?
ಮಾಡಿದ್ದಾರೆ
ಏನೆಲ್ಲ ಕೆಲಸ ಮಾಡಿದ್ದಾರೆ?
ಮಾಡಿದ್ದಾರೆ ಅಂದರೆ ನಮ್ಮದು ಮಿಲ್ಟ್ರಿ ಮಿಲ್ಟ್ರಿ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ದೇಶ ಸ್ವಲ್ಪ ಅಭಿವೃದ್ಧಿಗೆ ಒಂದು ಮಟ್ಟಕ್ಕೆ ಬೆಳೀತಾ ಇದೆ.
ಕೂಡ ಫ್ರೀ ಗ್ಯಾರಂಟಿ ಫ್ರೀ ಗ್ಯಾರಂಟಿ ಕೆಲವರು ಬೈಯರ್ ಇದ್ದಾರೆ, ಕೆಲವರು ಅದನ್ನ ಹೊಗಳೋರಿದ್ದಾರೆ. ನಿಮ್ಮ ಅಭಿಪ್ರಾಯ ಹೇಗಿದೆ? ಕೆಲವರು ಫ್ರೀ ಬಸ್ ಬಿಟ್ಟಿರೋದ್ರಿಂದ ತೊಂದರೆ ಆಗ್ತಿದೆ ಅಂತ ನೀವು ಆಟೋ ಚಾಲಕರಿದ್ದೀರಿ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಹೌದು ಹೌದು ಸರ್, ಫ್ರೀ ಬಸ್ ಬಿಟ್ಟಿರೋದು ಆಟೋ ಚಾಲಕರಿಗೆಲ್ಲ ಸ್ವಲ್ಪ ತುಂಬ ತೊಂದರೆ ಆಗಿದೆ, ವ್ಯಾಪಾರಗಳು ಕಡಿಮೆ ಇದೆ
ಕರ್ನಾಟಕದಲ್ಲಿ ಇಪ್ಪತ್ತು ಸೀಟ್ ಕಾಂಗ್ರೆಸ್ ಗೆಲ್ಬೇಕು ಅಂತೀರಿ, ಪ್ರಧಾನಮಂತ್ರಿ ಮೋದಿ ಆಗ್ಬೇಕು ಅಂತೀರಿ, ನಿಮ್ ನಿಲುವು?
ಸರ್. ಅದು ಅವ್ರವ್ರಿಗೆ ಬಿಟ್ಟಿರೋದು ಸರ್, ಅದು ಇದು ರಾಜಕೀಯ, ಅದನ್ನ ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ, ನುಂಗ ಬಿಸಿ ತುಪ್ಪ ನುಂಗಕ್ಕೂ ಆಗಲ್ಲ, ಉಳಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ.
ಸರ್ ನೋಡಿ, ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಿದೆ, ನೀವು ಓಟ್ ಯಾರಿಗೆ ಹಾಕ್ತೀರಿ?
ಹಾಂ, ನಾವು ಮೋದಿಗೆ ಹಾಕ್ತೀವಿ ಸ್ವಾಮಿ, ಹಾಕ್ತೀವಿ.
ಮೋದಿಗೆ ಹಾಕ್ತೀರಿ ಓಟು? ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಕಾಂಗ್ರೆಸ್ ಎಷ್ಟು ಸೀಟ್ ಗೆಲ್ಬೋದು?
ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ನಾವು ಮೋದಿಗೆ ಓಟ್ ಹಾಕ್ತೀವಿ ಅಷ್ಟೆ.
ಮೋದಿ ಓಟ್ ಹಾಕ್ತೀರಿ. ಮೋದಿನ ಸೋಲಿಸಲೇಬೇಕು ಅಂತ ಇಪ್ಪತ್ತಾರು ಒಕ್ಕೂಟಗಳು ಒಂದಾಗಿದೆ, ಇದು ನಿಮ್ಮ ಅಭಿಪ್ರಾಯ ಏನು?
ಯಾರೇ ಒಂದಾದರೂ ಮೋದಿ ಗೆದ್ದೇ ಗೆಲ್ತಾನೆ.
ಮೋದಿ ಗೆದ್ದೇ ಗೆಲ್ತಾರೆ. ರಾಮ ಮಂದಿರ ಬಿಜೆಪಿ ಎಲೆಕ್ಷನ್ ಗಿಮಿಕ್ ಅಂತಾರೆ, ನಿಮ್ಮ ಅಭಿಪ್ರಾಯ?
ಅವರು ಕೈಲಿ ತಾಕತ್ತಿತ್ತ ಕಾಂಗ್ರೆಸ್ನವ್ರ ಕೈಲಿ ಕಟ್ಟಕ್ಕೆ? ದೇ ಮೋದಿ ಕಟ್ಟಿದ್ದಾನೆ, ದೇವಸ್ಥಾನ ಕಟ್ಟಿದ್ದಾರೆ.
ಅದೇನೆ ರಾಮ ಮಂದಿರ ಕಟ್ಟಿರೋದು ಬಿಜೆಪಿ ಎಲೆಕ್ಷನ್ ಗಿಮಿಕ್ ಅಂತಾರೆ, ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ?
ಅದಕ್ಕೆಲ್ಲ ಏನಿಲ್ಲ, ರಾಮ ಮಂದಿರ ಕಟ್ಟಿದ್ದಾರೆ, ಆಮೇಲೆ ಇನ್ನೊಂದು ಯಾವುದೋ ಮಾಡವ್ರೆ. ಎರಡು ಕೆಲಸ ಮಾಡಿದರೆ ನಮ್ಮ ಧರ್ಮ ಏನಿದೆ ಅದು ಓಟ್ ಹಾಕ್ತೀವಿ. ಅವ್ರು ಏನು ಕೊಟ್ಟರು ನಮ್ಗೇನು ಕಾಂಗ್ರೆಸ್ಸಲ್ಲಿಂದ ನಾವು ತಿಂತಾ ಇಲ್ಲ ಏನು, ನಮ್ಗೆ ಯಾವುದೂ ಇಲ್ಲ.
ಫ್ರೀ ಗ್ಯಾರಂಟೀಸ್ ಕೊಟ್ಟಿದಾರಲ್ಲ, ನಿಮಗೆ ಬರ್ತಿಲ್ಲ ಫ್ರೀ ಗ್ಯಾರಂಟೀಸು?
ಏ ಆಪ್ರಿ ಯಾಪ್ರಿ.
ನಮ್ಮ ಹೆಸರು ನಾಗರಾಜು.
ಸರ್, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರ ಬರುತ್ತೆ?
ಬಿಜೆಪಿ ಪಕ್ಷ ಬರುತ್ತೆ.
ಕಾಂಗ್ರೆಸ್ ಯಾಕೆ ಬರಬಾರ್ದು?
ಕಾಂಗ್ರೆಸ್ನವ್ರು ಏನ್ ಮಾಡಿದ್ದಾರೆ ಜನಗಳಿಗೆ?
ಕರ್ನಾಟಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರತ್ ಮುಂದೆ ಐದು ಐದು ಗ್ಯಾರಂಟಿಗಳನ್ನ ಯೋಜನೆಯನ್ನ ಜಾರಿಗೊಳಿಸ್ತೀನಿ ಅಂತ ಹೇಳಿದ್ರು, ಅದೇ ರೀತಿ ಜಾರಿಗೊಳಿಸಿದ್ದಾರೆ.
ಏನೂ ಮಾಡಿಲ್ಲ. ಸುಳ್ಳು ಆಶ್ವಾಸನೆ ಕೊಟ್ಟಿದ್ರು, ನಿಮ್ಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ, ನಿಮ್ಗೆ ದುಡ್ಡು ಬರೋಂಗೆ ಮಾಡ್ತೀವಿ, ಅವ್ರಿಗೆ ಮೂರು ಸಾವಿರ ಬರೋಂಗೆ ಮಾಡ್ತೀವಿ, ಇವ್ರಿಗೆ ಒಂದೂವರೆ ಸಾವಿರ ಬರೋಂಗೆ ಮಾಡ್ತೀವಿ, ಆಮೇಲೆ ಮಹಿಳೆಯರಿಗೆ ಉಚಿತ ಬಸ್ ಇದು ಮಾಡ್ತೀವಿ ಅಂತ ಅಂದರು. ಅದರಲ್ಲಿ ಆಮೇಲೆ ಎಲೆಕ್ಟ್ರಿಕ್ ಫ್ರೀ ಕೊಡ್ತೀವಿ ಅಂದರು. ಇನ್ನೂರು ಯೂನಿಟ್ ಅಂತ ಅಂದರು. ಇನ್ನೂರು ಯೂನಿಟು ಅವರು ಯಾರಿಗೋ ಅವ್ರ ಅಪ್ಪನಿಗೂ ಯಾರಿಗೂ ಕೊಡಲಿಲ್ಲ. ನಾವು ಎಷ್ಟು ಉಪಯೋಗಿಸ್ತೀವಿ ಅದ್ರ ಮೇಲೆ ಪರ್ಸೆಂಟೇಜ್ ಮಾತಾಡ್ಬಿಟ್ಟು ಡಿವೈಡ್ ಮಾಡಿದ್ರು. ಆಮೇಲೆ ಈ ಬಸ್ಸನ್ನ ಉಚಿತ ಮಾಡಿಬಿಟ್ಟು ಹೆಂಗಸ್ರುಗಳೆಲ್ಲ ಗಂಡ ಮಕ್ಕಳು ಮುಟ್ಬಿಟ್ಟು ಅವರು ಎಲ್ಲ ಹೊರಗಡೆ ಎಲ್ಲಿ ಬೇಕಲ್ಲಿ ಟೂರು ಅವರು ತಿರುಗ್ತಾ ಇರ್ತಾರೆ. ಮನೆ ಒಳಗೆ ಜಗಳ ಉತ್ಪತ್ತಿ ಆಯಿತು. ಗಂಡ ಹೆಂಡ್ತಿರಿಗೆ ಮಾ ಅಚ್ಚುಕಟ್ಟಾಗಿ ಗಂಡ ಮಕ್ಳಿಗೆ ಅನ್ನ ಅಡುಗೆ ಮಾಡೋಕ್ಕಲ್ಲ. ಆ ನಾನು ಎರಡು ಜೊತೆ ಬಟ್ಟೆ ಹಾಕತ್ತಾರೆ, ಊರು ಊರು ತಿರುಗ್ತಾರೆ. ದುಡ್ಡು ಕೊಟ್ಟು ಹೋಗೋರಿಗೆ, ವಯಸ್ಸಾಗಿರೋರಿಗೆ ಬಸ್ನಲ್ಲಿ ಸೀಟ್ ಸಿಗಲ್ಲ. ಎಲ್ಲಿ ನೋಡಿದ್ರು ಬರೀ ಲೇಡೀಸೇ ತುಂಬ್ಕೊಂಡಿರ್ತಾರೆ.
ಸರಿ ಸರ್, ಆಯ್ತು.
ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಅಂದರು. ಅದರಲ್ಲೂ ಐದು ಕೆ ಜಿಗೆ ಅಕ್ಕಿ, ಎರಡು ಜನಕ್ಕೆ ಐದು ಕೆ ಜಿ ಅಕ್ಕಿ, ಎಂಟು ಕೆ ಜಿ ಅಕ್ಕಿ, ಹತ್ತು ಹತ್ತು ಕೆ ಜಿ, ಎರಡು ಕೆ ಜಿ, ಇಪ್ಪತ್ತು ಕೆ ಜಿ ಕೊಡೋದಕ್ಕೆ ಹತ್ತು ಕೆ ಜಿ ಕೊಡ್ತೀವಿ ಅಂತ ಅಂದರು. ಹತ್ತು ಕೆ ಜಿಲಿ ಅವರು ಮೂರು ಕೆ ಜಿ ವಜಾ ಹಾಕೊಂಡು ಏಳು ಕೆ ಜಿ ಕೊಡ್ತಾರೆ. ಸೊಸೈಟಿಯವರು ನನ್ನ ಮಕ್ಕಳು ಅವ್ರು ಮೂರು ಕೆ ಜಿ ತಿಂದು ಹಾಕ್ತಾರೆ.
ಮೂ ನೂರ ಮೂವತ್ತಾರು ಸೀಟ್ ಗೆದ್ದಿರೋ ಕಾಂಗ್ರೆಸ್ ಎಷ್ಟು ಸೀಟ್ ಕರ್ನಾಟಕ ಲೋಕಸಭೆ ಗೆಲ್ಲುತ್ತೆ?
ಅವರು ಸುಳ್ಳು ಆಶ್ವಾಸನೆ ಕೊಟ್ಟು ಜನಗಳಿಗೆ ತಲೆ ತಿಂದು ಅವರು ಅಧಿಕಾರಕ್ಕೆ ಬಂದರು. ಇವರು ಅಧಿಕಾರ ಕೊಟ್ಟು ಸುಳ್ಳು ಆಶ್ವಾಸನೆ ಇವರು ಕೊಟ್ಟಿರೋದನ್ನ ಯಾವುದನ್ನೂ ಮಾಡಿಲ್ಲ.
ಅಲ್ಲ, ನೂರ ಮೂವತ್ತಾರು ಸೀಟ್ ಗೆದ್ದಿರೋ ಕಾಂಗ್ರೆಸ್ ಕರ್ನಾಟಕದ ಲೋಕಸಭೆಯಲ್ಲಿ ಎಷ್ಟು ಸೀಟ್ ಗೆಲ್ಬೋದು?
ಈ ಏನೊಂದು ಒಂದು ಐದಾರು ಸೀಟ್ ಗೆಲ್ಬೋದು ಅಷ್ಟೇ.
ಐದಾರು.
ಇವರು ಎಪ್ಪತ್ತು ವರ್ಷದಿಂದ ಬರೀ ಒಂದು ರಾಮ ಮಂದಿರದ ಒಂದು ಕಣ್ಣಲ್ಲಾಡ್ಸಕ್ ಆಗಿರ್ಲಿಲ್ಲ. ಮೋದಿ ಇದು ಮಾಡಿದ್ರು.
ಓಕೆ ಸರ್, ಈ ರಾಮ ಮಂದಿರ ಇಶ್ಯೂ ಸ್ಟಾರ್ಟ್ ಆದಾಗ ಎಲ್ಲರೂ ಹೇಳ್ತಾರೆ ಮೋದಿ ಮಾಡಿರೋದು ರಾಮ ಮಂದಿರ ಈ ಎಲೆಕ್ಷನ್ ಗಿಮಿಕ್ ಅಂತ, ಇದಕ್ಕೆ ನೀವೇನ್ ಹೇಳಿ ಬಯಸ್ತೀರಿ?
ಎಲೆಕ್ಷನ್ ಗಿಮ್ಮಿಕ್ಕಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇವ್ರು ಎಪ್ಪತ್ತು ವರ್ಷದಿಂದ ಏನ್ ಮಾಡಿರ್ಲಿಲ್ವಾ, ಬರೀ ಎರಡು ವರ್ಷದಲ್ಲೇ ಮೋದಿ ಮಾಡಿದ್ರು.
ಸಂತೋಷ್ ಲಾಡ್ ಅವ್ರು ಹೇಳಿದ್ರು ರಾಮ ಮಂದಿರ ಉದ್ಘಾ ರಾಮ ಮಂದಿರ ಸ್ಟಾರ್ಟ್ ಮಾಡಿದ್ದು ರಾಜೀವ್ ಗಾಂಧಿ ಅವರು ಅಂತ, ಇದಕ್ಕೆ ನೀವೇನ್ ಹೇಳ್ತೀರಿ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಬರೀ ಅದೇ ಬರೀ ಸುಳ್ಳು ಆಶ್ವಾಸನೆ ಕೊಟ್ಟರು ಕಾಂಗ್ರೆಸ್ನವ್ರು. ಏನೂ ಪ ಬೆಂಗಳೂರಲ್ಲಿ ಕುಡಿಯಕ್ಕೆ ನೀರೇ ಸಿಗ್ತೇ ಇಲ್ಲ. ಬೆಂಗಳೂರಿನಲ್ಲಿ ಕುಡಿಯೋಕೆ ನೀರು ಸಿಗ್ತೇ ಇಲ್ಲ. ಅವನು ಡಿ ಕೆ ಶಿವಕುಮಾರ್ ಹೇಳ್ತಾನೆ ಕ್ರಿಶ್ಚಿಯನ್ಸ್ನೂ ನಾನು ಅಣ್ಣ ತಮ್ಮ ಅಂತಾನೆ. ಸಿದ್ದರಾಮಯ್ಯ ಹೇಳ್ತಾನೆ ಮುಸ್ಲಿಮ್ಸನು ನಾನು ಒಡೋಡ್ತಾರೋ, ನಾನು ಇನ್ನೊಂದು ಜೀವನ ಹುಟ್ಟಿದ್ರೆ ಮತ್ತೆ ಮುಸ್ಲಿಮ್ಸ್ನಲ್ಲೇ ಹುಡ್ತೀನಿ ಅಂತಾನೆ.
ಒಂದು ತಾರೆ
ಇವನ್ ಸಾಹೇಬ್ರು ಹುಟ್ಟಿದ್ ನಾನು ಸಿದ್ದರಾಮಯ್ಯ.
ಇಲ್ಲ,
ಮುಸ್ಲಿಂ ವಿರೋಧಿ ಅಲ್ಲ ಬಿಜೆಪಿ. ಬಿಜೆಪಿಯವರು ಮುಸ್ಲಿಮ್ಸ್ಗೆ, ಕ್ರಿಶ್ಚಿಯನ್ಸ್ಗೆ, ಹಿಂದೂಗಳಿಗೆ, ಸಾರ್ವಜನಿಕ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ಅವರು ಜಾತಿ ಬಗ್ಗೆ ಅವ್ರು ನಿಂದನೆ ಮಾಡ್ತಿಲ್ಲ. ಅವ್ರು ಯಾರು ಸ್ವಯರ್ಜಿತ ಓನಾಗಿ ಯಾ ಏನೂ ಅವರು ಅವ್ರ ಸ್ವಯರ್ಜಿತಕ್ಕೋಸ್ಕರ ಏನೂ ಮಾಡ್ಕೊತಾ ಇಲ್ಲ.
ನಿಮ್ ಪ್ರಕಾರ ಮೋದಿ ಅವರು ಅಧಿಕಾರಕ್ಕೆ ಬರ್ತಾರೆ?
ಮೋದಿಗಳ ನೂರಕ್ಕೆ ನೂರು ಪರ್ಸೆಂಟ್ ಅಧಿಕಾರಕ್ಕೆ ಬರ್ತಾರೆ.
ಓಕೆ ಸರ್, ಪ್ರಧಾನಮಂತ್ರಿ ಯಾರು ಆಗ್ಬೇಕು ಈ ಬಾರಿ?
ಈ ಬಾರಿ ನಮ್ಗೆ ಇವಾಗ ಇರುವಂತವ್ರೆ ಅಂದ್ರೆ ನರೇಂದ್ರ ಮೋದಿ ಅವ್ರ ಪ್ರಧಾನಿ ಆದ್ರೆ ದೇಶ ಉದ್ಧಾರ ಆಗುತ್ತೆ, ದೇಶ ಉಳಿಯುತ್ತೆ, ಇಲ್ಲ ಅಂದ್ರೆ ಅಲ್ಲೋಲ ಕಲ್ಲೋಲ ಆಗುತ್ತೆ.
ಸರ್, ಎಲ್ರು ಹೇಳ್ತಾರೆ ನರೇಂದ್ರ ಮೋದಿ ಅವರೆಲ್ಲ ಮಾರ್ಬಿಟ್ಟಿದ್ದಾರೆ ಮಾರ್ಬಿಟ್ಟಿದ್ದಾರೆ ಅಂದ್ರೆ ಏನನ್ನು ಮಾರಿದ್ದಾರೆ?
ಏನ್ ಮಾರಿದ್ದಾರೆ ಹೇಳೋರು ಯಾರು ಮಾರಿದ್ದಾರೆ ಅಂತ?
ನೀವ್ ಹೇಳ್ಬೇಕು. ಕಾಂಗ್ರೆಸ್ ಹೇಳ್ತಾರೆ ಎಲ್ಲ ಮಾರಿದ್ದಾರೆ ಮಾರಿದ್ದಾರೆ ಅಂತ.
ಅವರೇ ಮೊದ್ಲೇ ಆ ಪಕ್ಷದವರೇ ಬುರುಡೆಗಳು, ಕಾಂಗ್ರೆಸ್ ಪಕ್ಷದವರೇ ಬುರುಡೆಗಳು. ಅರವತ್ತು ವರ್ಷದಿಂದ ದೇಶ ಯಾವ ರೀತಿ ಹಾಳು ಮಾಡ್ಕೊಂಡ್ ಬಂದಿದ್ದಾರೆ ನೋಡಿದಿರಾ? ಆರ್ಟಿಕಲ್ ತ್ರೀ
ಸಿದ್ದರಾಮಯ್ಯನವ್ರು ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ, ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ, ಐದು ಗ್ಯಾರಂಟಿ ಜಾರಿಗೊಳಿಸಿದೀವಿ ಅಂತಾರೆ. ಇದು ನಿಮ್ ಅಭಿಪ್ರಾಯ ಏನು?
ಏನ್ ನೋಡಿದವ್ರಂತೆ?
ನಾವು ಬರೋದು ಎಲೆಕ್ಷನ್ ಬಂದಾದ್ಮೇಲೆ ಐದು ಗ್ಯಾರಂಟಿಗಳನ್ನ ಜಾರಿಗೊಳಿಸ್ತೀವಿ ಅಂತ ಹೇಳೋದು.
ನೋಡಿ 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 ದೇಶದಲ್ಲಿ ಕಾಂಗ್ರೆಸ್ ಒಲವು ಹೋಯ್ತು, ಜನಗಳ ಹತ್ರ ವಿಶ್ವಾಸ ಕಳ್ಕೊಂಬಿಟ್ರು ಅವರು. ಅಧಿಕಾರ ಇಲ್ಲದೆ ಅವರು ಅದಕ್ಕೋಸ್ಕರ ಏನ್ ಮಾಡೋದು, ಜನಗಳಿಗೆ ಆಸೆ ಹುಟ್ಟಿಸಿ ನಿಮ್ಗೆ ಫ್ರೀ ಕೊಡ್ತೀವಿ ಅಂತ ಹೇಳಿ ಜನಗಳಿಗೆ ಒಂದ್ ರೀತಿ ಟೋಪಿ ಹಾಕಿ ಅವ್ರು ಅಧಿಕಾರಕ್ಕೆ ಬಂದಿರೋದು. ಜನಗಳು ವಿಶ್ವಾಸದಿಂದ ಓಟ್ ಹಾಕಿಲ್ಲ ಅವರು, ಒಂದ್ ರೀತಿ ಅಡ್ಡದಾರಿಂದ ಅವರು ಅಧಿಕಾರಕ್ಕೆ ಬಂದಿರೋದು. ಜನಗಳಿಗೆ ಟೋಪಿ ಹಾಕಿದ್ದಾರೆ, ಅದ ಆಸೆ ಹುಟ್ಟಿಸಿದ್ದಾರೆ, ನಿಮ್ಗೆ ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಅಂತ. ಇದು ಸುಳ್ಳಲ್ವಾ? ಕಾನೂನು ಬಾಹಿರ ಅಲ್ವಾ? ಸಿದ್ದರಾಮಯ್ಯ ಕಾನೂನು ಬಗ್ಗೆ ಮಾತಾಡ್ತಾರೆ, ಹಾ ಅವ್ರು ಕಾನೂನು ಬಾಹಿರವಾಗಿ ಈ ತರ ಮಾಡ್ಬೋದು ಅವರು? ಇದೆಲ್ಲ ಯೋಚನೆ ಮಾಡಕ್ಕಾಗಲ್ವಾ ಜನಗಳು?
ನೀವು ಕರ್ನಾಟಕದಲ್ಲಿ ನೂರ ಮೂವತ್ತಾರು ಸೀಟ್ ಗೆದ್ದಿರೋ ಕಾಂಗ್ರೆಸ್ ಲೋಕಸಭೆ ಚುನಾವಣೆಯಲ್ಲಿ ಎಷ್ಟು ಸೀಟ್ ಗೆಲ್ಲಿದೆ ಕರ್ನಾಟಕದಲ್ಲಿ?
ನೋಡಿ, ಅದು ಪರ್ಫೆಕ್ಟ್ ಆಗಿ ಹೇಳಲಿಕ್ಕಾಗಲ್ಲ. ಜನಗಳು ಜನಗಳಿಗೆ ಎಲ್ರೂ ಒಂದೇ ತರ ವಿಶ್ವಾಸ ಇರಲ್ಲ, ಒಬ್ಬೊಬ್ರು ಅಭಿಪ್ರಾಯ ಒಂದೊಂದ್ ತರ ಇರ್ತದೆ.
ಅಲ್ಲ, ಒಂದು ಅಂದಾಜು ಮೇಲೆ ಎಷ್ಟು ಗೆಲ್ಬೋದು?
ಏನೋ ನಾಲ್ಕೈದು ಸೀಟ್ ಗೆದ್ದದ್ದು ಹೆಚ್ಚು.
ನೂರ್ ರಾಜ್ಯದಲ್ಲಿ ಚುನಾವಣೆ ಅಧಿಕಾರದಲ್ಲಿ ನಾಲ್ಕೈದು ಸೀಟ್ ಗೆಲ್ಲೋದು ಹೆಚ್ಚು.
ಹೌದು,
ಹಾಗಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಯಾಕೆ ಸೋಲ್ತು?
ಅಧಿಕಾರದ ನೋಡಿ, ಅಧಿಕಾರದ ಇದ್ದಾಗ ಕೆಲವು ತಪ್ಪುಗಳು ಲೋಪದೋಷಗಳಾಗ್ತವೆ. ಅಲ್ಲಿರ್ತಕ್ಕಂಥ ಲೀಡರ್ಗಳು ಕೆಲವು ಸಾರಿ ಅದು ಅಧಿಕಾರದ ಅವರು ಯಾಮಾರ್ಬೇಕಾಗತ್ತೆ. ಕೆಲವು ಮಾಡೋ ತಪ್ಪಲ್ಲಿ ಎಡವಟ್ಟುಗಳಾಯ್ತವೆ.
ಈಗ ಎನ್ ಡಿ ಎ
ಈ ಆಶ್ವಾಸನೆ ಕೊಟ್ಟು ಇದು ಏನೋ ಒಂದು ತಪ್ಪು ಮಾಡಿದ್ರೆ ಅದನ್ನೇ ಒಂದು ದೊಡ್ಡದಾಗಿ ಆಶ್ವಾಸನೆ ಇಟ್ಕೊಂಡು ಜನಗಳಿಗೆ ಯಾಮಾರಿಸಿ ಇವರು ಅಧಿಕಾರಕ್ಕೆ ಬಂದಿರೋದು.
ಓಕೆ ಸರ್, ಈಗ ಎನ್ ಡಿ ಎ ಏನನ್ನ ಗೆದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈಗ I N D A ಮೈತ್ರಿಕೂಟ ಏನನ್ನ ಗೆದ್ರೆ ಪ್ರಧಾನಮಂತ್ರಿ ಯಾರಾಗ್ಬೋದು?
<laughs> ಕಲಬೆರಕೆ ಪಕ್ಷ ಆದ್ರೆ ಯಾಕ್ರಿ ಅದ್ರ ಬಗ್ಗೆ ಮಾತಾಡ್ತೀರಾ? ಯಾರಿಗೆ ನ್ಯಾಯ ನೋಡಿ, ಇವರು ನಮ್ದು ಇತಿಹಾಸದ ಪಕ್ಷ ಅಂತ ದೊಡ್ಡದಾಗಿ ಮೀಸೆ ತಿರ್ಕೊಂಡು ಹೇಳ್ತಾರೆ ಕಾಂಗ್ರೆಸ್ನವರು.
ಯಾರು ಗೆಲ್ ಯಾರು ಪ್ರಧಾನಮಂತ್ರಿ ಯಾರ?
ಇತಿಹಾಸ ಪಕ್ಷ ಇವತ್ತು ಎಷ್ಟು ಜನ ಬೆಲೆ ಕೊಡ್ತಾ ಇದ್ದಾರೆ ಇತಿಹಾಸ ಪಕ್ಷ. ಇನ್ನು ಕೆಲವರೆಲ್ಲ ಪ್ರಶ್ನೆ ಕೇಳ್ತಾರೆ, ಆ ಕಾಂಗ್ರೆಸ್ ಇಡೀ ಸಿದ್ದರಾಮಯ್ಯನೇ ಹೇಳಿದ್ದಾರೆ, ಬಿಜೆಪಿ ಅವರು ಸ್ವತಂತ್ರಕ್ಕೆ ಹೋಗೋದು ಎಷ್ಟು ಜನ ಹೋರಾಡಿದ್ದಾರೆ ಅಂತ. ಸಿದ್ದರಾಮಯ್ಯ ಮನೆ ಯಾರು ಹೋಗಿದ್ರು? ಸಿದ್ದರಾಮಯ್ಯ ಹೋಗಿದ ಸ್ವತಂತ್ರ ಹೋರಾಟಕ್ಕೆ? ಅವ್ರ ಪಕ್ಷ ಹೋರಾಡಿರ್ಬೋದು, ಇವತ್ತು ಅವ್ರು ಇದಾರಾ? ಸಿದ್ದರಾಮಯ್ಯ ಹೋಗಿದಾರಾ? ಅವ್ರ ಅಪ್ಪ ಹೋಗಿದಾನ? ಸಿದ್ದರಾಮಯ್ಯ ಹೋಗಿದಾನ? ಯಾರು ಹೋಗಿದಾರ ಅವ್ರ ಮನೆಯಿಂದ? ಬಿಜೆಪಿ ಅವ್ರು ಯಾರು ಹೋಗಿಲ್ಲ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗಲ್ವಾ ಇವ್ರಿಗೆ? ಬಿಜೆಪಿ ಅವತ್ತು ಎಲ್ಲಿತ್ತು ಹೆಸರು? ಎಂಬತ್ ಮೂರನೇ ಇವ್ರು ಎಂಬತ್ ಮೂರನೇ ಇವ್ರು ಬಂದಿರೋದು ಬಿಜೆಪಿ ಅವರು.
ರಾಮ ಮಂದಿರ ಬಿಜೆಪಿ ರಾಮ ಮಂದಿರ ಓಪನಿಂಗ್ ಬಂದು ಎಲೆಕ್ಷನ್ ಗಿಮಿಕ್ ಅಂತಾರೆ, ನಿಮ್ಮ ಅಭಿಪ್ರಾಯ ಏನಿದು?
ಸ್ವಾಮಿ, ಇದು ಹಿಂದೂ ದೇಶದ ಧಾರ್ಮಿಕ ಅಸ್ಮಿತೆ ಇದು. ಇವರು ಐನೂರು ವರ್ಷಗಳಿಂದ ಇಲ್ದೇ ಇರೋ ಕೆಲಸ ಇವರು ಅಧಿಕಾರ ಕುಂತ್ಕೊಂಡು ಬರೀ ಐದು ವರ್ಷ ಅದನ್ನ ನಮ್ಮ ಭಾವನೆಗಳನ್ನ ನಮ್ಮ ಹಿಂದೂ ಧರ್ಮದ ಅಸ್ಮಿತೆ ಏನಿದೆ ಅದು ಉಳಿಸಿದ್ದಾರೆ ಇವರೇ.
ಬಿಜೆಪಿ ಅವರು ಮುಂಚಾಗಿ ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ರಾಮ ಮಂದಿರ ರಾಮ ಮಂದಿರ ಕಟ್ಟಿಕ್ಕಾಗ್ಲೇನೆ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿದ್ರು.
ಹಾ,
ಈಗ ಕಾಂಗ್ರೆಸ್ ಏನ್ ಹೇಳುತ್ತೆ ಅಂದ್ರೆ ರಾಮ ಮಂದಿರ ಕಟ್ಬಿಡಿ ಎಲೆಕ್ಷನ್ ಗೆಲ್ಲಿಕ್ ನೋಡ್ತಿದ್ದಾರೆ.
ಅದು ಅವ್ರ ಹತ್ರ ತಪ್ಪ ಭಾವನೆ ತಿಳ್ಕೊಂಡ್ರೆ ಯಾರೇನ್ ಮಾಡ್ಲಿಕ್ಕಾಗಲ್ಲ. ಜ ಇವರು ಮಾಡಿ ತೋರಿಸಿದ್ದಾರೆ. ಇವರು ಅರವತ್ತು ವರ್ಷದಿಂದ ಅಧಿಕಾರನ ಏನ್ ಮಾಡ್ಕೊಂಬಂದ್ರು ಕಾಂಗ್ರೆಸ್ನವ್ರು? ಯಾಕೆ ಇವರು ಈ ರಾಮ ಮಂದಿರ ಬಗ್ಗೆ ಸ್ವಲ್ಪ ಒಲವು ತಗೊಂಡು ನಮ್ಮ ಹಿಂದೂ ಅಸ್ಮಿತೆ ಯಾಕೆ ಉಳಿಸ್ಕೊಳ್ಳಿಲ್ಲ ಇವರು? ಇವ್ರು ಓಟ್ಗೋಸ್ಕರ ಇವರು ಓಟ್ ಇವರು ಓಟ್ಗೋಸ್ಕರ ಅವ್ರನ್ನ ಓಲೈಸ್ಕೊಂಡು ಹಿಂದೂನ ಇವರು ಹಿಂದೂ ಧರ್ಮನೇ ಆಪೋಸಿಟ್ ಮಾಡ್ಕೊಂಡ್ ಬಂದ್ರು ಇವರು ಕಾಲದಿಂದನು.
ಕಾಂಗ್ರೆಸ್ ಒಬ್ರು ಮುಖಂಡರು ಹೇಳ್ತಾರೆ ರಾಮ ಮಂದಿರ, ಕಾಂಗ್ರೆಸ್ನ ಕೆಲವು ಕೆಲವರು ಕೆಲವರು ಹೇಳ್ತಾರೆ ರಾಮ ಮಂದಿರ ಉದ್ಘಾಟನೆ ಸ್ಟಾರ್ಟ್ ಮಾಡಿದ್ದು ಕಾಂಗ್ರೆಸ್ ರಾಜೀವ್ ಗಾಂಧಿ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ ನಿಲುವೇನಿದೆ?
ರಾಜೀವ್ ಗಾಂಧಿ ಎಲ್ಲಿದ್ರಂತೆ ಅವಾಗ? ರಾಜೀವ್ ಗಾಂಧಿ ರಾಮ ಅವನ ಬಾಯಿನಲ್ಲಿ ಯಾವ್ದಾದ್ರು ರಾಮ ಮಂದಿರ ವಿಷಯ ಬಂದಿತ್ತಾ?
ಕಾಂಗ್ರೆಸ್ ಹೇಳ್ತಾರಲ್ಲ,
ಇವಾಗ ನೋಡಿ, ಒಂದು ಇನ್ನೊಂದು ಉದಾಹರಣೆ ಕೊಡ್ತೀವಿ. ಇದೇ ರಾಜೀವ್ ಗಾಂಧಿ ಅಧಿಕಾರದಿದ್ದಾಗ ಅವಾಗ ನಾನು ಇದ್ದೆ. ಅವಾಗ ನಾ ಇನ್ನೂ ಅವ್ರಿಗೆ ಅದಕ್ಕೆ ಈ ರಾಜಕೀಯ ಅಷ್ಟು ಅನುಭವ ಇರ್ಲಿಲ್ಲ. ಇದೇ ರಾಜೀವ್ ಗಾಂಧಿ ಒಂದ್ಸರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು ಕೇಂದ್ರ ಸರ್ಕಾರ ಅಂದ್ರೆ ಸಾಮಾನ್ಯ ಬಜೆಟ್ ಒಂದ್ ರೂಪಾಯಿ ಪರಿಹಾರ ಅಂತ ಕೊಟ್ರೆ ಅದು ವ್ಯಕ್ತಿಗೆ ಸೇರ್ತದ್ದು ಬರೀ ಇಪ್ಪತ್ತೈದು ಪೈಸೆ ಮಾತ್ರ, ಇನ್ನು ಎಪ್ಪತ್ತೈದು ಪೈಸೆ ಎಲ್ಲೋಯ್ತಾಯ್ತು? ಇದೇ ಇವತ್ತು ಮೋದಿ ಒಂದ್ ರೂಪಾಯಿ ದುಡ್ಡು ಕೊಟ್ಟರೆ ಸಾಧಾರಣ ನನ್ನ ಕೈಗೆ ಬರ್ತಾ ಇದೆ, ನೇರವಾಗಿ ಒಂದ್ ರೂಪಾಯಿ ನನ್ನ ಕೈಗೆ ಬರ್ತಾ ಇದೆ. ಇವ್ರು ಯಾಕೆ ಮಾಡಿಲ್ಲ ಕೆಲಸನ?
ಗಾಂಧಿ ಅವರು ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮೆಂಬರ್ಸ್ಗೆ ಇಪ್ಪತ್ತೈದು ರೂಪಾಯಿ ಪ್ರತಿ ತಿಂಗಳ ಅಕೌಂಟ್ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ.
ಬುರ್ಡೇರಿ ಬುರ್ಡೇರಿ ಇದು ಆ ಯಮ್ಮ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಇನ್ನು ಇಪ್ಪ ಒಂದ್ ಲಕ್ಷ ಎಲ್ಲಿ ಕೊಡ್ತಾರೆ?
ಒಂದ್ ಲಕ್ಷ ಅಲ್ಲ, ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ ಪ್ರತಿ ತಿಂಗಳು.
ಮೊನ್ನೆ ನೋಡಿದ್ರೆ ಒಂದ್ ಲಕ್ಷ ಕೊಡ್ತೀವಿ ಅಂತ ಹೇಳ್ಕೊಂಡವ್ರೆ, ಹೆಂಗಸ್ರಿಗೆಲ್ಲ ಒಂದ್ ಲಕ್ಷ ಕೊಡ್ತೀವಿ ಅಂತ ಅನೌನ್ಸ್ ಮಾಡ್ಕೊಂಡವ್ರೆ ಗ್ಯಾರಂಟಿಗಳಲ್ಲಿ. ಇವಾಗ ಕರ್ನಾಟಕ ಗ್ಯಾರಂಟಿ ಇದೆ, ಅದು ದೇಶಕ್ಕೂ ವಿಸ್ತರಣೆ ಮಾಡ್ಕೊಂಡವ್ರೆ. ಪ್ರತಿಯೊಬ್ಬ ಹೆಂಗಸ್ರಿಗೆ, ಗಂಡಸ್ರಿಗೆ ಯಾರಿಗೂ ಸಿದ್ದರಾಮಯ್ಯ ಗಂಡಸಲ್ಲ, ಬರೀ ಹೆಂಗಸ್ರಿಗೆ ಕೊಡ್ತಾವನೆ. ಹೇಳಿ, ಸಿದ್ದರಾಮಯ್ಯ ಗಂಡಸಲ್ಲ
ಯಾಕೆ ನಿಮ್ಗೆ ಗ್ಯಾರಂಟಿ ಇರೋದ್ರಿಂದ ನಿಮ್ಗೆ ಯೂಸ್ ಆಗ್ತಿಲ್ವಾ? ಕರೆಂಟ್ ಫ್ರೀ ಕೊಡ್ತಿದ್ದಾರೆ.
ಯಾರು? ಏ ಸುಳ್ಳು ರೀ ಅವೆಲ್ಲ. ದೇಶ ಹಾಳ, ರಾಜ್ಯ ಹಾಳಾಗ್ತಾ ಇದೆ.
ನೀವೊಬ್ರು ಆಟೋ ಚಾಲಕರಾಗಿ
ಇನ್ನೊಂದ್ ಇನ್ನೊಂದ್ ಐದು ವರ್ಷ ಇದೇ ತಿರಿ ಇದ್ರೆ ಕರ್ನಾಟಕ ಮುಚ್ಕೊಂಡು ಹೋಗ್ಬೇಕಾಯ್ತದೆ. ಅವಾಗ ನಾವೆಲ್ಲ ಅವ್ರು ಅಡಿ ಆಳು, ಬೇರೆ ಯಾರೋ ಬಂದು ಕೂತ್ಕೋತಾರೆ. ಇವರೆಲ್ಲ ಫ್ರೀ ಕೊಟ್ಟು ಇವ್ರು ಹೋಯ್ತಾರೆ, ಮನೆಗೆ ಹೋಯ್ತಾರೆ, ಅಧಿಕಾರ ಕಳ್ಕೊಂಡು ಮನೆಗೆ ಹೋಯ್ತಾರೆ. ಅನ್ಭವಿಸೋರು ನಾವು ಸಾಮಾನ್ಯ ಜನಗಳು.
sir common question sir common question B J P ಅಧಿಕಾರಕ್ಕೆ ಬಂದ್ರೆ ಪ್ರವಾಹ ಆಗ್ತದೆ, ಕಾಂಗ್ರೆಸ್ ಬಂದ್ರೆ ಬರಗಾಲ ಅಂತಾರೆ, ಇದಕ್ಕೆ ಏನ್ ಹೇಳ್ತೀರಿ?
ಈ ಬರಗಾಲ ಹೇಳಿದ್ರಲ್ಲ, ಸಿದ್ದರಾಮಯ್ಯ ಎರಡ್ ಸಾರಿ ಕುತ್ಕೊಂಡೋಗ್ಲಿ ಇದೇ ಬರಗಾಲ ದರಿದ್ರ. ಬಿಜೆಪಿ ಇದ್ದು ಎಷ್ಟು ತರ ಮಳೆ ಹೋಯ್ತಾ ಇತ್ತು ನೀವೇ ನೋಡಿದಿರಾ? ಹಾ, ಅದನ್ನ ನೀವು ಉಲ್ಟಾ ಕೇಳ್ತಾ ಇದಾರೆ ಅಷ್ಟೇ. ಸಿದ್ದರಾಮಯ್ಯದ ಬಂದ ಫಸ್ಟ್ ಟೈಮ್ ಬಂದಾಗ್ಲೂ ಇದೇ ತರ ಮಳೆ ಕೈ ಕೊಡ್ತು. ಇವಾಗ್ಲೂ ಮಳೆ, ಕುಡಿಯಕ್ಕೆ ನೀರ್ ಗತಿ ಇಲ್ಲ. ಒಟ್ಟೆ ಅಧಿಕಾರ ಕೂತ್ಕೊಂಡ್ಬಂದು ಆ ರಾಜ ಪದವಿ ಇದೆಯಲ್ಲ, ಅದಕ್ಕೊಂದು ಯೋಗ್ಯತೆ ಬೇಕು. ಆಸೆ ತೋರಿಸಿ ಏನೇನೋ ಆಸೆ ಹುಡ್ಸಿ ಕುತ್ಕೊಂಡ್ಬಿಡೋದಲ್ಲ, ಆ ಸೀಟ್ಗೊಂದು ಪವಿತ್ರ ಇದೆ.
ಮತ್ತೆ ಇನ್ನೊಂದು ಪ್ರಶ್ನೆ, ಕರ್ನಾಟಕದಲ್ಲಿ ಮೋದಿ ಹೆಸರಿಲ್ಲದೆ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಅಂತಾರೆ.
ಆ ಥರ ಏನಿಲ್ಲ, ಜನಗಳಲ್ಲಿ ಪಕ್ಷದ ಬಗ್ಗೆ ಒಂದು ಒಲವಿದೆ. ಮೋದಿ ಅಂತೆಲ್ಲ ನಾನು ಇಷ್ಟಪಡ್ತೀನಿ ಇತ್ತೀಚೆಗೆ. ಅಂದ್ರೆ ನಾನು ಇದುವರೆಗೂ ನೀವು ಒಂದು ಸರಿಯಾದ ಗುಟ್ಟು ಹೇಳಿ, ನಾನು ಸುಮಾರು ನನಗೆ ರಾಜಕೀಯ ಅನುಭವ ಬಂದ್ರೆ ಇದುವರೆಗೂ ನಾನು ವೋಟ್ ಮಾಡಿಲ್ಲ.
ಯಾಕೆ ಹೇಳಿ? ಈ ದೇಶದ ರಾಜಕೀಯ ಅಷ್ಟು ಹೊಲ್ಸೋಗಿದೆ. ವೋಟ್ ಮಾಡೋದು ಬಿಟ್ಟರೆ ನನ್ನ ಓಟಿಗೆ ವ್ಯಾಲ್ಯೂ ಇದೆ. ಇವತ್ತು ನಾನು ಆ ವ್ಯಕ್ತಿ ನೋಡಿ ವೋಟ್ ಮಾಡ್ತಾ ಇದ್ದೀನಿ. ಮೋದಿ ಏನಿದ್ದಾರೆ ಇವತ್ತು, ಆ ಪಕ್ಷದಲ್ಲಿರೋರು ಒಳ್ಳೆಯವ್ರೆ ಅಂತ ನಾನು ಹೇಳ್ತಾ ಇಲ್ಲ, ಅಲ್ಲೂ ಇದ್ದಾರೆ. ಆ ವ್ಯಕ್ತಿ, ಈ ವ್ಯಕ್ತಿ ಸುಮಾರು ನಲವತ್ತು ವರ್ಷದಿಂದ ಈ ದೇಶಕ್ಕೆ ಬಂದಿದ್ದು, ಈ ದೇಶ ನಂಬರ್ ಪ್ರಪಂಚಕ್ಕೆ ನಂಬರ್ ಒನ್ ಆಯ್ತಾ ಇದ್ದು. ನಾನು ಇವತ್ತು ಓಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಯಾಕೆ ಹೇಳಿ? ಆ ವ್ಯಕ್ತಿ ಆ ಥರ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ. ಈ ವ್ಯಕ್ತಿ ನಲ್ವತ್ತು ವರ್ಷದಿಂದ ನಮಗೆ ಸಿಕ್ಬೇಕಾಗಿತ್ತು, ದೇವ್ರು ಕೊಟ್ಟಿರೋ ಪುಣ್ಯ ನಮ್ಗೆ ಸಿಕ್ಕಿದ್ದಾರೆ.
ಫೈನಲಿ ದೇಶದಲ್ಲಿ ಎಷ್ಟು ಸೀಟ್ ಬಿಜೆಪಿ ಬರುತ್ತೆ?
ಆ ಇವತ್ತು ಒಂದು ಮುನ್ನೂರ ಎಪ್ಪತ್ತರಿಂದ ಮುನ್ನೂರ ಎಂಬತ್ತು ಸೀಟ್ ಗ್ಯಾರಂಟಿ ಬರ್ತಾರೆ.